Social Democratic Party of India ಪಕ್ಷದ ಜಿಲ್ಲಾ ಪ್ರತಿನಿಧಿಗಳ ಸಭೆ ಶಿವಮೊಗ್ಗ ನಗರದ ಬೈಪಾಸ್ ರಸ್ತೆಯಲ್ಲಿರುವ ತಾಹಾ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳ ತಾಲೂಕು ಸಮಿತಿ, ನಗರ ಸಮಿತಿಗಳು ಭಾಗವಹಿಸಿದರು. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ರಾಜ್ಯ ಕಾರ್ಯದರ್ಶಿಯಾದ ಅಂಗಡಿ ಚಂದ್ರು ಮತ್ತು ರಾಜ್ಯ ನಾಯಕರಾದ ಅಕ್ರಮ್ ಮೈಸೂರುರವರ ಉಪಸ್ಥಿತಿಯಲ್ಲಿ ನಡೆಯಿತು. ಸಭೆಯಲ್ಲಿ ಕಳೆದ ಮೂರು ವರ್ಷಗಳ ಅವಧಿ ವರದಿ ಪ್ರಸಾರ ಮಾಡಲಾಯಿತು. ನಂತರ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೇಳರ ಅಂದರೆ ಮುಂಬರುವಂತಹ ಮೂರು ವರ್ಷಗಳ ಅವಧಿಗೆ ನೂತನ ಜಿಲ್ಲಾ ಸಮಿತಿಯ ಆಯ್ಕೆ ಮಾಡಲಾಯಿತು. ಜಿಲ್ಲಾಧ್ಯಕ್ಷರಾಗಿ ಜೀಲಾನ್ ಖಾನ್, ಉಪಾಧ್ಯಕ್ಷರುಗಳಾಗಿ ದೇವೇಂದ್ರ ಪಾಟೀಲ್ ಮತ್ತು ಸಲೀಂ ಖಾನ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಇಮ್ರಾನ್ ಅಹಮದ್ ಮತ್ತು ಅಬ್ದುಲ್ ಜಮೀರ್, ಕಾರ್ಯದರ್ಶಿಯಾಗಿ ಮನ್ಸೂರ್ ಖಾನ್, ಖಜಾಂಚಿಯಾಗಿ ರಹೀಂ ಖಾನ್, ಸಮಿತಿ ಸದಸ್ಯರಾಗಿ ಇಸಾಕ್ ಅಹಮದ್ ಮತ್ತು ಕಲೀಂ ಉಲ್ಲಾ ಆಯ್ಕೆಯಾಗಿದ್ದಾರೆ.
ನಮ್ಮ ಇವತ್ತು ಜಿಲ್ಲಾ ಪ್ರತಿನಿಧಿಗಳ ಸಭೆ ಸಕ್ಸಸ್ಫುಲ್ ಆಗಿ ನಡೀತು. ಎಲ್ಲರೂ ಈ ಸಭೆಗೆ ನಿಮ್ಮ ಅಮೂಲ್ಯವಾದ ಟೈಮ್ ಕೊಟ್ಟು ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಮ್ಮ ಹೊಸ ನೂತನ ಜಿಲ್ಲಾ ಸಮಿತಿ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು thanks ಅನ್ನು ಸಲ್ಲಿಸ್ತೇನೆ. ಇದೇ ರೀತಿ ನಮ್ಮ ಈ ಡಿ ಆರ್ ಸಿಗೆ ನಡೆಸಲಿಕ್ಕೆ ನಮ್ಮ ಚೀಫ್ ಗೆಸ್ಟ್ ಆದಂತಹ ನಮ್ಮ ಸ್ಟೇಟ್ ಜನ್ ಸ್ಟೇಟ್ ಸೆಕ್ರೆಟರಿ ಅಂಗಡಿ ಚಂದ್ರ ಅವರು ಬಂದಿದ್ರು. ಅವರಿಗೂ ಕೂಡ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈ D R C R O ನಮ್ಮ ಡಿಸ್ಟಿಕ್ ಉಸ್ತುವಾರಿ ಕೂಡ ನಮ್ಮ ಅಕ್ರಮ್ ಮೌಲಾನಾ MYSORE ಅವರಿಗೂ ಕೂಡ ನೂತನ ಜಿಲ್ಲಾ ಸಮಿತಿ ವತಿಯಿಂದ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ನಮ್ಮ ಹಳೆ ಜಿಲ್ಲಾ ಸಮಿತಿ ಮತ್ತು ಹೊಸ ಜಿಲ್ಲಾ ಸಮಿತಿ ಮತ್ತು ಇಲ್ಲಿ ನೆರೆದಕ್ಕಂಥ ಎಲ್ಲ ನಮ್ಮ ಪಕ್ಷದ ಲೀಡರ್ಸ್ ಎಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಈ ಡಿ ಆರ್ ಸಿಯನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಎಸ್ ಡಿ ಪಿ, ಜೈ ಕರ್ನಾಟಕ.